ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಧ್ಯಾನ ಮಿತ್ರ, ಸ್ಟೋರಿ ಮಿತ್ರಕ್ಕೆ ಸ್ವಾಗತ. ಇವತ್ತು ನಾನು ಇರುವೆ ಮತ್ತು ಪಾರಿವಾಳ ಸ್ಟೋರಿನ ಹೇಳ್ತೀನಿ. ಒಂದು ದೊಡ್ಡ ಸರೋವರದಲ್ಲಿ ಇರುವೆ ಹೋಗ್ತಾ ಇರುತ್ತೆ. ಆಗ ಮಳೆ ಬರ್ತಾ ಇರುತ್ತಂತೆ. ಆಗ ಇರುವೆ ಜಾರು ಬಿದ್ದುಬಿಟ್ಟು ಸಮುದ್ರದಲ್ಲಿ ಬಿದ್ದೋಗ್ಬಿಡುತ್ತಂತೆ. ಆಗ ಸಮುದ್ರದಲ್ಲಿ ಬಿದ್ದೋಗ್ಬಿಡುತ್ತೆ. ಆಗ ಮರದ ಮೇಲೆ ಕೂತಿದ್ದಂಥ ಪಾರಿವಾಳ ನೋಡಿಬಿಟ್ಟು, ಅಯ್ಯೋ ಇದು ಬಿದ್ದೋಗ್ಬಿಟ್ಟಿದೆ ಅಂತ ಕಾಪಾಡೋಣ ಅಂತ ಕಾಪಾಡೋಕ್ಕೆ ಹೋಗುತ್ತಂತೆ. ಆಗ ಕಾಪಾಡೋಕ್ಕೆ ಹೋದಾಗ ಅದು ಅದ್ರ ಕೊಕ್ಕಲ್ಲಿ ತಗೊಂಡು ಕಾಪಾಡುತ್ತಂತೆ. ಆಮೇಲೆ ಅದೇ ಪಾರಿವಾಳ ಮುಂದಿನ ದಿವಸ ಮರದ ಮೇಲೆ ಕೂತಿರುತ್ತಂತೆ. ಆಗ ಯಾವುದೋ ಹುಡುಗ ಅದಕ್ಕೆ ಬಿಲ್ಲು ಬಾಣಲ್ಲಿ ಹೊಡಿಯೋಕ್ಕೆ ಟ್ರೈ ಮಾಡಿದ್ನಂತೆ. ಆಗ ಇರುವೆ ನೋಡಿಬಿಟ್ಟು, ಇದು ನನ್ನ ಕಾಪಾಡಿದೆ ಅಲ್ವಾ, ನಾನು ಹೋಗಿ ಕಾಪಾಡಬೇಕು ಅಂತ ಹೋಗ್ಬಿಟ್ಟು ಆ ಬಿಲ್ಲು ಬಾಣ ಹೊಡಿತಾ ಇರ್ತಾನಲ್ಲ ಅವ್ರ ಕಾಲಿಗೆ ಕಚ್ಬಿಡುತ್ತೆ. ಆಗ ಕಚ್ಬಿಡುತ್ತಲ್ಲ, ಆ ಬಿಲ್ಲು ಬಾಣ ಅವ್ನು ಹೊಡಿತಾ ಇರೋದು ಬೇರೆ ಕಡೆ ಹೋಗಿ ಬೀಳುತ್ತೆ. ಈ ಸ್ಟೋರಿಯಿಂದ ನಾವೇನು ಕಲಿತೀವಿ ಅಂದರೆ, ನಾವು ಬೇರೆಯವ್ರಿಗೆ ಹೆಲ್ಪ್ ಮಾಡಿದ್ರೆ ಅವರು ನನಗೆ ಹೆಲ್ಪ್ ಮಾಡ್ತಾರೆ.